ಈ ಹುಡುಗಿ ಎತ್ಲಾಗ ಹೋದ್ಲು ಸರೋಜಮ್ಮ, ಇಷ್ಟೊತ್ತವರೆಗೂ ಇಲ್ಲೇ ಇದ್ದು. ಹಾ, ನಾನು ಹೇಳಿದೀನಿ ಆ ಹುಡುಗಿಗೆ, ಏ ಬೇಗ ಬಾರಮ್ಮ, ಮಳೆ ಬರಂಗ್ ಬೇರೆ ಆಗ್ತೈತೆ, ಸ್ವಾನಿಗಿನೇ ಹಿಡ್ಕೊಳತ್ತು, ಬೇಗ ಮನೆಗೆ ಹೋಗ್ಬಿಡೋಣ ಅಂತ ಹೇಳಿದೀನಿ. ಹಾ, ಇಲ್ಲೇ ಹೋಗ್ ಬರ್ತೀನಿ ತಡಿಯತ್ತೆ ಅಂತ ಹೋದವಳು. ಹಾ, ಆ ಶಾಂತಮ್ಮ ಇದ್ದಾಳೆ ಇಲ್ಲೇ ತೋಟದ ಹತ್ರ, ಅವಳಿಗೆ ಕರ್ಕೊಂಬರ್ತೀನಿ ಅಂತ ಹೋದ್ಲು. ಈ ಹುಡುಗಿ ನೋಡಿರಿ ಈಟತ್ತಾದ್ರೂ ಬರ್ಲಿಲ್ವಲ್ಲ. ಹಾ, ನನಗ್ ಬೇರೆ ಜೋರಾಗಿ ಬೇರೆ ನಡ್ಕೊಂಡು ಹೋಗಕ್ ಆಗಲ್ಲ ಏನಿಲ್ಲ. ಹಾ, ಸ್ವಾನೆ ಇಟ್ಕೊಂಡ್ಬಿಟ್ರೆ ಹಂಗೆ ನೆನ್ಕೊಂಡೆ ಹೋಗ್ಬೇಕು. ಹಾ, ಬರದ್ ಬಂದಿದ್ದೀನಿ ಅತ್ಲಾಗಿ, ಬೇಗ ಹೋಗೋಣಂದ್ರೆ ಈ ಹುಡುಗಿ ಹಿಂಗ ಅಯ್ಯ ಅನ್ನಿಸ್ತಿದ್ದಾಳಲ್ಲ ಅತ್ಲಾಗಿ. ಅಮ್ಮಣಿ ಅಮ್ಮಣಿ ಸರೋಜಮ್ಮ, ಏ ಬಾರಮಣಿ ಎತ್ಲಾಗ ಹೋದೆ, ಒತ್ತಾಯ್ತ್ಕೊಂಡ್ ಬಾರಮ್ಮ, ಸ್ವಾನೆ ಇಟ್ಕೊಳತ್ತು. ಹ್ಞೂ ಬಾ, ಬಿರ್ಬಿರ್ನೆ ಬಾ. ಇದ್ಯಾಕತ್ತೆ ಹಿಂಗ್ ಕೂಕಣ್ತಿದಿರು? ಹ್ಞೂ, ನಾನ್ ಇದೇನಾಯ್ತು ನಮ್ಮ ಅತ್ತೆ ಹಿಂಗ್ ಕೂಕಣ್ತೈತಂತ ನಾನು ಓಡ್ ಬರ್ತಿದ್ದೀನಿ, ಏನಾಯ್ತತೆ, ಯಾಕೆ ಹಿಂಗ್ ಕೂಕಣ್ತಿದ್ರಿ? ಅದೇನಪ್ಪ ಈ ಹುಡುಗಿ ಮಾತಾಡೋದು? ಅಲ್ಕಣಮ್ಮ, ನಿನ್ಗೆ ಅವಾಗ್ಲೇ ನೀನು ಹೇಳ್ದೆ ತಾನೆ ನಿನಗೆ. ಆ ಸ್ವಾನೆ ಬೇರೆ ಇಟ್ಕೊಳಕ್ ಆಗ್ತೈತ್ ಕಣಮ್ಮ, ಮಳೆ ಗಿಳೆ ಬಂದತ್ತು, ನನಗ್ ಬೇಗ ಬೇರೆ ನಡಿಯಕ್ಕಾಗಲ್ಲ ಏನಿಲ್ಲ, ಕಾಲಾಗಲ್ಲ, ಬೇಗ ಮಂತ ಹೋಗೋಣ ಬಾರಮ್ಮ, ಮಳೆ ನೆನ್ಕೊಂಡು ಹೋಗಕ್ ಆಗಲ್ಲ ಅಂತ ಹೇಳಿದೀನಿ. ಆ ನೀನು ಹೋದಳು, ನೀನು ಅಲ್ಲೇ ನಿನ್ಕೊಂಡ್ಬಿಟ್ಟಲ್ಲ ನೀನು. ಆ ಬೇಗ ಬಾರಮ್ಮ ಹೋಗೋಣ ನಡಿ, ಇನ್ನೇನು ಹೋಗೋಣ ಮಂತ ಹೋಗೋಣ ನಡಿ, ಬೇಗ ಒತ್ತಾಯ್ತು. ಹ್ಞೂ ನಡಿಯತ್ತೆ, ಇನ್ನೇನು ಹೋಗೋಣ. ಅದು ಏನಾಯ್ತಂದ್ರೆ ಅತ್ತೆ, ಶಾಂತಕ ಹಿಂಗೆ ಇಷ್ಟೊತ್ತವರೆಗೂ ಕಾಯ್ಕೊಂಡು ನಿಂತಿದ್ದೆ. ಅವಕ್ಕ ಅಮ್ಮಿಕಿಂದ ಬರ್ತೀನಿ ಕಣ್ ಹೋಗ್ ಸರೋಜಮ್ಮ ಅಂತ ಹೇಳ್ತು, ಅದಕ್ಕೆ ಬಂದೆ ಕಣತೆ. ಹ್ಞೂ ಬಿಟ್ಟೋದ್ರೆ ಅವಕ್ಕ ಅವಾಗ್ಲೇ ನೀನು ಹೇಳಿತ್ತು, ಹ್ಞೂ ಹೋಗ್ಬೇಕಾದ್ರೆ ನನಗೂ ಒಂದ್ ಮಾತು ಕರಿಯಮ್ಮ, ನಾನು ಬರ್ತೀನಿ ನಿಮ್ ಜೊತೆನೆ, ಒಬ್ಳೆ ನಡ್ಕೊಂಡ್ ಬರಕ್ಕೆ ಊರ್ವರ್ಗೂ ಒಬ್ಳೆ ನಡ್ಕೊಂಡ್ ಬರಕ್ಕೆ ಬೇಜಾರಾಗಂಗ್ ಆಗುತ್ತೆ, ಮಾತಾಡ್ಕೊಂಡು ಮೂರ್ ಜನ ಹೋಗೋಣ ಅಂತ ಹೇಳಿದ್ರು. ಅದಕ್ಕೆ ಇವಾಗ ಬಿಟ್ಟೋದ್ರೆ ಸರಿ ಆಗಲ್ವಲ್ಲ ಅಂತ ನಾನು ಹೋಗಿ ಒಂದ್ ಮಾತು ಕರೆದು ಬಂದೆ. ನೀವು ನಡಿಯಮ್ಮ, ನಿಮ್ಮ ಮಾಮನು ಐತೆ ಅಲ್ಲೇನೆ, ಬೇಕಾದ್ರೆ ಆಮೇಕಿಂದ ಬರ್ತೀವಿ ನಾವು, ನನ್ಗೆ ಈ ಕಡೆ ಏನು ಬರ್ತೀನಿ ಕಣ್ಣಡಿ, ನೀನು ಗೌರಜ್ಜಿ ಕರ್ಕೊಂಡು ಹೋಗು ಮಂತವ ಅಂತ ಹೇಳಿರು. ಅದಕ್ಕೆ ಒಂದ್ ಸ್ವಲ್ಪ ಒತ್ತಾಯ್ತು ಬರೋದು. ಹ್ಞೂ ನಡಿಯತ್ತೆ, ಇನ್ನೇನು ಹೋಗ ನಡ್ರಿ. ಮತ್ತೆ ಈ ಮಾಮ ಎತ್ಲಾಗೋಯ್ತು, ಗುದ್ಲಿ ಮತ್ತೆ ಬಾಂಡ್ಲಿ ಎಲ್ಲ ಇಲ್ಲೇ ಬಿಟ್ಟು ಹೋಗೈತಲ್ಲ ಅತ್ತೆ. ಆ ಹೋ ಮಾಮ ಅಲ್ಲಲ್ಲೇ ಕೆಲಸ ಮಾಡ್ತಾ ಮಾಡ್ತಾ ಮರ್ತು ಅಲ್ ಕಡೆ ಈ ಕಡೆ ಹೋಗೇ ಬಿಡ್ತಾರೆ. ಹ್ಞೂ ಆಮೇಕಿಂದ ಗುದ್ಲಿ ಕಳ್ದೋಯ್ತು, ಬಾಂಡ್ಲಿ ಇಲ್ಲ, ಎಲ್ಲಿಟ್ಟಿದ್ನೋ ಏನೋ ಅಂತ ಆಮೇಲೆ ಹುಡ್ಕಾಡ್ತಿರ್ತಾರೆ. ಹ್ಞೂ ಸಸಿಗಳಿಗೆ ಗೊಬ್ಬರ ಹಾಕ್ತಾ ಹಾಕ್ತಾ ಮರ್ತೆ ಹೋಗ್ಬಿಟ್ಟಿದಾರೆ ಕಣಿ ಹೇಳ್ರಿ. ಹ್ಞೂ ಎಲ್ಲೋದ್ರು ಮಾಮ? ಕಣಮ್ಮ ಇವಾಗಿನ ಈಟತ್ತವರೆಗೂ ಇಲ್ಲೇ ಇದ್ರು, ಅದ್ ಎತ್ಲಾಗ ಹೋದ್ರು ಏನಮ್ಮ ಗೊತ್ತಾಗಲಿಲ್ಲ. ಹ್ಞೂ ಆ ಶಂಕರಜ್ಜ ಕೂಕಣ್ತಿತ್ತು ರಂಗಜ್ಜೋ ರಂಗಜ್ಜೋ ಅಂತ. ಆ ಅದೇನಕ್ಕೋ ಏನೋ ಗೊತ್ತಿಲ್ಲ, ಮಾತಾಡ್ಸ್ಕೊಂಡ್ ಬರ್ತೀನಿ ಕಣ್, ತಡಿಯ ತಡಿಯ, ಅವ್ನು ಯಾಕ ಕೂಕಣ್ತಿದ್ದಾನೆ ಅಂತ ಪಕ್ಕದ ಹೊಲದಲ್ಲಿ ಏನೋ ಕೆಲಸ ಮಾಡ್ತಿದ್ದಾನೆ, ತಡಿ ಹೋಗ್ ಬರ್ತೀನಿ ಯಾಕ ಕೂಕಣ್ತಿದ್ದಾನೆ ಅಂತ ಹೋದ್ರು. ಇದೇ ಬರ್ತಾರ ಕಣ್ ತಡಿ. ಹ್ಞೂ ಸರಿ ಕಣತ್ತೆ, ಆಯ್ತು ನಡ್ರಿ, ನಾವ್ ಮಂತ ಹೋಗ, ನೀನು ಒತ್ತಾಯ್ತಲ್ಲ, ನಡ್ರಿ ಬಿರ್ಬಿರ್ನೆ ಹೋಗೋಣ ಅತ್ಲಾಗಿ, ತಿರ್ಗಾ ಸ್ವಾಮಿಗಿನಿ ಇಟ್ಕೊಳತ್ತು ಮತ್ತೆ ಯಾಕ್ ಬೇಕು, ನಡ್ರಿ ಬಿರ್ಬಿರ್ನೆ ಹೋಗೋಣ. ಮಣಿ ಈ ಕಡೆ ಈ ಕಡೆ ಮೋಡ ಕೌಚ್ಕೊಂಡಿರೋದು, ಆ ಕಡೆ ಊರ್ ಕಡೆ ಏನು ಅಷ್ಟೇನು ಸ್ವಾಮಿಗಿನೇ ಏನು ಇಟ್ಕೊಂಡಿಲ್ಲ ಅನ್ಸುತ್ತೆ. ಹ್ಞೂ ಈ ಕಡೆ ನಮ್ ಕಡೆನೇನಪ್ಪ ಮೋಡ ಕೌಚ್ಕೊಂಡ ಕಾಣಿಸ್ತಿರೋದು. ಹ್ಞೂ ಅಲ್ವಾ, ಇನ್ನೇನ್ ಹನಿ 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 ಬೀಳ್ತೈತಿ ಇನ್ನೇನು, ಮಂತ ಹೋಗಷ್ಟೊತ್ತಿಗೆ ನಾವು ನೆಂದೆ ಹೋಗೋದು ಇವತ್ತು. ಹ್ಞೂ ಇಲ್ಲ ಕಣ್ ನಡಿಯತ್ತೆ. ಹ್ಞೂ, ಇನ್ನು ಇವಾಗ ಸ್ವಾಮಿ ಹಿಂಗೆ ಒಂದೊಂದೇ ಒಂದೊಂದೇ ಅನಿ ಹಿಂಗ ಅನಕ್ತೈತೆ ಅಷ್ಟೇ. ಮಂತ ಹೋಗೋಷ್ಟೊತ್ತಿಗೆ ಏನು ಮಳೆಗೆ ಏನ್ ಬರಲ್ಲ, ನಡ್ರಿ ಬಿರ್ಬಿರ್ನೆ ಹೋಗ್ಬಿಡ್ಬೋದು. ಹ್ಞೂ, ಬೇಗ ಬೇಗ ಹೋಗಿರೆ ಅತ್ಲ ಹೋಗ್ಬಿಡ್ಬೋದು ನಡ್ರಿ. ಏನ್ ಮಳೆಯಲ್ಲ ನೆನೆಯಲ್ಲ, ನಡ್ರಿ ಹೋಗೋಣ. ಮಣ್ಣಿ ಇನ್ನೇನ್ ಜಾಸ್ತಿ ಜೋರಾಗಿ ಮಳೆ ಬರಲ್ಲ ಅಂತ ನಾವು ಹೋಗ್ತಿದೀವಿ. ಅಲ್ಲೇ ಶುರು ಆಗೋಯ್ತಲ್ಲಮ್ಮ ಈಗ ಮಳೆ ಇದು. ಹಾ, ನೆಂದೋಗ್ತೀವಿ ಬಾ ಬಿರ್ಬಿರ್ನೆ.
ಮಗಳ, ನಮ್ಮ ಅಜ್ಜಿನೂ ನಮ್ಮ ಹುಡುಗಿ ಇನ್ನೂ ಇಲ್ಲೇ ಇದ್ರ? ಆ ಏನ್ ಮಾಡ್ತಿದ್ರ ಏನಪ್ಪ ಈಟೊತ್ತವರೆಗೂ? ನಾನು ಹೇಳಿದೀನಿ, ಅದೇನು ಮೆಣಸಿನ್ಕಾಯಿ ಬಿಡಿಸ್ಕೊಂಡು ಬೇಗ ಹೋಗ್ರಿ, ಸ್ವಾನೆ ಬೇರೆ ಇಟ್ಕೊಂಡಂಗ ಆಗ್ತೈತೆ, ಮಳೆ ಬಂದ್ರೆ ಮತ್ತೆ ಸುಮ್ನೆ ಮಳೆ ನೆಂದೋಗ್ತೀರಾ ಅಂತ ಹೇಳಿದೀನಿ. ಅಲ್ಲೇ ಮಳೆ ಶುರು ಆಯ್ತು, ಇವಾಗ ನೆನ್ಕೊಂಡು ಹೋಗ್ಲಿ ಕಣ್ ಹೇಳು, ನನ್ಗೇನಾಗ್ಬೇಕಾಯ್ತೆ? ನನ್ನ ಮಾತು ಎಲ್ಲಿ ಕೇಳ್ತಾರೆ? ಏನಾದ್ರೂ ಹೇಳಕ್ ಹೋದ್ರೆ ಆಯ್ತು, ಅಲ್ಲೇ ನನ್ನ ಮೇಲೆ ಜಗಳಕ್ ಬೀಳ್ತಾರೆ ನೋಡಿ. ಇವಾಗ ಮಳೇಲಿ ನೆನ್ಕೊಂಡು ಹೋದ್ರೆ ಗೊತ್ತಾಗುತ್ತೆ. ಹ್ಞೂ, ಅಲ್ಕಣೆ ಬಿರ್ಬಿರ್ನೆ ಹೋಗೋದಲ್ವೇನೆ? ಅವಾಗ್ಲೇ ನೀನು ಹೇಳಿದೀನಿ ನಾನು, ಮಳೆ ಶುರು ಆಗೋಕ್ಕಿಂತ ಮುಂಚೆ ಬೇಗ ಹೋಗ್ರಿ ಅಂದ್ರೆ ಏನ್ ಮಾಡ್ತಿದ್ರಿ ಈಟೊತ್ತವರೆಗೂ?
ಮಾಮ, ಅತ್ತೆ ಅವಾಗ್ಲೇ ನನಗೆ ಬೇಗ ಹೋಗೋಣ ಅಂತ ಹೇಳಿರು. ಏ ನಾನಿದ್ದವಳು ಇಲ್ಲಿ ಪಕ್ಕದ ಹೊಲದಲ್ಲಿ ಶಾಂತಕ್ಕ ಇದ್ರು. ಶಾಂತಕ್ಕ ಹೋಗ್ಬೇಕಾದ್ರೆ ನನಗೂ ಕರೀರಮ್ಮ, ನಾನು ಬರ್ತೀನಿ ಜೊತೆಲಿ, ಎಲ್ಲಾರು ಒಟ್ಟಿಗೆ ಹೋಗೋಣ, ನನಗೆ ಬಿಟ್ಟು ಹೋಗ್ಬೇಡ್ರಿ ಅಂತ ಹೇಳಿದ್ರು. ನಾನು ಒಕ್ಕಂಗೆ ಕರ್ಕೊಂಬರಕ್ಕಂತ ಹೋದೆ, ಅಲ್ಲಿ ಒಂದ್ ಸ್ವಲ್ಪ ತಡ ಆಯ್ತು. ಅಷ್ಟ್ರಲ್ಲಿ ಈ ಮಳೆ ಶುರು ಆಗೋಯ್ತು ಬರೋ ಅಷ್ಟೊತ್ತಿಗೆ. ಹ್ಞೂ, ಇನ್ನೇನಿಲ್ಲ, ಇನ್ನೇನ್ ನಿಲ್ಕಣ್ತು ಹೇಳು. ಹ್ಞೂ, ಒಂದ್ ರೇಟು ಗಾಳಿ ಬಂತಲ್ಲ, ಗಾಳಿ ಜೊತೆ ಹಿಂಗ್ ಬಂದೈತೆ ಅಷ್ಟೇ ಕಣೆ ಹೇಳು ಮಾಮ. ಹ್ಞೂ, ಏನು ಆಗಲ್ಲ, ಇನ್ನೇನ್ ಮಳೆಗಿಳೆ ನಿನ್ಕಣ್ತೀನಿ, ಇನ್ನೇನು ಹೋಗ್ತೀವಿ ಕಣೆ ಹೇಳು.
ಸರಿ ಕಣ ಆಯ್ತು, ಬಿರ್ಬಿರ್ನೆ ಹೋಗ್ರಿ ಮಂತವ. ಹ್ಞೂ, ಏನೇ ಈ ಚಳಿಗೂ ಅದಕ್ಕೂ ಏನಾರ ತಿನ್ಬೇಕು ಅನಿಸ್ತೈತ್ ಕಣೆ. ಹ್ಞೂ, ಬೆಳಿಗ್ಗೆ ತಿಂಡಿ ಮೇಲೆ ಏನಾರ ಮಾಡಿಗಿಡಿರ ಮತ್ತೆ. ಹ್ಞೂ, ತಣ್ಣಗಾಗಿರುತ್ತೆ, ತಿಂಡಿ ತಿನ್ನಕ್ಕಾಗಲ್ಲ ಏನಿಲ್ಲ. ಒಂದ್ ಸ್ವಲ್ಪ ಸಾಂಬಾರ, ಬೇಳೆ ಸಾಂಬಾರ ಇಲ್ಲ ರಸಮಂಗ್ ಏನಾರ ಮಾಡ್ಬಿಟ್ಟು ಒಂದ್ ಸ್ವಲ್ಪ ಮುದ್ದೆ ಮಾಡ್ಬಿಡ್ರಿ. ಹ್ಞೂ, ಬಿಸಿ ಬಿಸಿಯಾಗಿ ಬರ್ತಾ ಬರ್ತಾ ನಾನು ಊಟ ಮಾಡ್ತೀನಿ. ಇನ್ನೊಂದು ಅರ್ಧ ಮುಕ್ಕಾಲ್ ಗಂಟೆ ಆ ಸ್ಕೂಲ್ನ ಇನ್ನೇನು ಬಿಟ್ಕೊಂಡು ಬರ್ತೀನಿ ನಾನು. ಅಷ್ಟ್ರಲ್ಲಿ ಮಾಡಿರ್ರಿ ಬೇಗ ಬೇಗ. ಹೆಂಗ
ಬಾರ್ಮಮ್ಮ, ನಾನು ಮಾಡ್ಕೊಡ್ತೀನಿ. ಆಹಾ, ನೀವು ನನಗೆ ಕೇಳ್ಬೇಕಾ ನೀವು ಮಾಡ್ಕೊಡ್ರಿ ಅಂತ? ನಾನು ಮಾಡ್ಕೊಡ್ತೀನಿ ಕಣ್ ಬರ್ರಿ, ನೀವೇನ್ ತಲೆ ಕೆಡಿಸ್ಕೊಬೇಡ್ರಿ. ಹ್ಮ್ ಮಾಮ, ಏನ್ ಮಾಡ್ತೀನಿ ಗೊತ್ತಾ, ರಸಂ ಪೌಡ್ರ್ ಎಲ್ಲ ಐತೆ, ರಸಂ ಮಾಡ್ಬಿಟ್ಟು ಬಿಸಿ ಬಿಸಿ ಮುದ್ದೆ ಮಾಡಿ ರೈಸ್ ಮಾಡ್ತೀನಿ ಕಣ್ ಬರ್ರಿ. ಹ್ಞೂ, ಚಳಿಗೆ ಹೋದಕ್ಕೂ ಬಂದಿರ್ತೀರಲ್ಲ, ಹಾ, ಬಿಸಿ ಬಿಸಿಯಾಗಿ ಊಟ ಮಾಡಿರಂತೆ ಹೊಟ್ಟೆ ತುಂಬಾ. ಬೆಳಿಗ್ಗೆ ಬೇರೆ ತಿಂಡಿ ಬೇರೆ ಸರಿಯಾಗಿ ತಿನ್ಲಿಲ್ಲ ಏನಿಲ್ಲ. ಹಾ
ಕಣ ಆಯ್ತು ಹೇಳಮ್ಮ. ಹ್ಞೂ, ಬರ್ತೀನಿ ನಾನು ಬೇಗನೆ. ಹ್ಞೂ, ಬೇಗ ಬೇಗ ಹೋಗ್ರಿ ಮಂತವ, ನೀವು ಮಳೇಲಿ ನೆನ್ಕಣಕ್ ಹೋಗ್ಬೇಡ್ರಿ ಮತ್ತೆ. ಹ್ಞೂ, ನೆಂದು ಹೋಗ್ಬೇಡ್ರಿ. ಬಿರ್ಬಿರ್ನೆ ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಎಲ್ಲೂ ಮಾತಾಡ್ಸ್ದಂಗೆ, ಅಲ್ಲಿ ಇಲ್ಲಿ ಅವ್ರು ಮಾತಾಡ್ತಾರೆ ಇವ್ರು ಮಾತಾಡ್ತಾರ ಅಂತ ನಿನ್ಕೊಂಡು ಮಾತಾಡ್ಕೊಂಡು ಆಮೇಲೆ ತಡ ಮಾಡ್ಕೊಂಡು ಹೋಗ್ಬೇಡ್ರಿ, ಬೇಗ ಹೋಗಿರಿ. ಆ ಮಳೆ ನೆನೆಬೇಡ್ರಿ. ಮೊದ್ಲೇ ನಿಮ್ಮ ಅತ್ತೆಗೆ ಹುಷಾರಿಲ್ಲ, ತಲೆನೋವು ಬರ್ತೈತೆ, ಜ್ವರ ಬರಂಗ ಆಗ್ತೈತೆ, ಕೆಮ್ಮು ನೆಗಡೆ ಶೀತ ಅಂತ ಬೇರೆ ಹೇಳ್ತಿದ್ಲು. ನಾನು ಬಡ್ಕೊಂಡಿದೀನಿ, ಹೊಲ್ತಾವೇನ್ ಬರಕ್ ಹೋಗ್ಬೇಡ ಕಣೆ ನೀನು, ಬೇಡ ಕಣೆ ಬರೋದ್ ಬೇಡ, ತಿರ್ಗಾ ಕಾಯಿಲೆ ಗೀಲೆ ಬಿದ್ದೀಯಾ ಅಂತ ಹೇಳಿದ್ರೆ ಅವಜ್ಜಿ ನನ್ನ ಮಾತೆಲ್ಲಿ ಕೇಳ್ತಾಳೆ ಹೇಳು. ಹ್ಞೂ, ಅವಳಿಗೆ ಇಷ್ಟ ಬಂದಂಗೆ ಮಾಡ್ತಾಳೆ, ಬೇಗ ಕರ್ಕೊಂಡು ಹೋಗಮ್ಮ ನಿಮ್ಮ ಅತ್ತೆಗೆ. ಹ್ಞೂ, ಸ್ಯಾದ್ರ ಪಾದ್ರಲ್ಲೆಲ್ಲ ಕಾಲಿಡ್ಬೇಕಾದ್ರೆ ಒಂದ್ ಸ್ವಲ್ಪ ಜೋಪಾನ ನೋಡ್ಕೊಂಡು ಇಟ್ಕೊಂಡು ಬೇಗ ಹೋಗ್ರಿ ಮಂತವ, ಬರ್ತೀನಿ ನಾನು.
ಕಣಮಾಮ, ಈ ಗುದ್ಲಿನೂ ಬಾಂಡ್ಲಿ ಇಲ್ಲೇ ಬಿಟ್ಗಿಟ್ ಮರ್ತ್ ಗಿರ್ತ್ ಹೋಗಿರ ಮತ್ತೆ. ನೆನ್ಪ್ ಮಾಡ್ತಿದೀನಿ ತಿರ್ಗಾ ನಾನು. ಬಾಂಡ್ಲಿ ಇವೆಲ್ಲ ತೆಗೆದು ಅಲ್ಲಿ ಇದ್ರ ಹತ್ರ ಇಟ್ ಬರ್ರಿ ಮತ್ತೆ. ಅಲ್ಲಿ ಮನೆ ಐತಲ್ಲ, ಮನೆ ಒಳಗೆ ಇಟ್ಟು ಬೀಗ ಹಾಕೊಂಬರ್ರಿ. ಮತ್ತೆ ನೀವು ಗುಡ್ಲಿ ಬಾಂಡ್ಲಿ ಎಲ್ಲ ಇಲ್ಲೇ ಮರ್ತು ಬಿಟ್ಟು ಮತ್ತೆ ನಾಳೆ ಬಂದ್ಬಿಟ್ಟು ಎಲ್ಲಿಟ್ಟಿದ್ನೋ ಏನು ಅಂತ ಕಳೆದೋಯ್ತು ಅಂತ ಮತ್ತೆ ಹುಡ್ಕಾಡ್ಬೇಡ್ರಿ ಹೆಂಗ?
ಇಲ್ಲ ಕಣ್ ಹೇಳಮ್ಮ, ಇನ್ನೊಂದ್ ಸ್ವಲ್ಪ ನಾನು ಗೊಬ್ಬರ ಹಾಕೋದೈತೆ, ಅದು ಮುಗಿಸ್ಕೊಂಡು ಎಲ್ಲ ಇಟ್ಟು ಬರ್ತೀನಿ ಕಣ್ ಹೇಳು. ಹ್ಞೂ ನೀವು ಹೋಗ್ರಿ, ಇನ್ ಮಾತಾಡ್ಕೊಂಡು ನಿಂತ್ಕೊಂಬಿಡ್ರಿ, ಒತ್ತಾಯ್ತು.
ಬಾ ಬಾ ಬಾಪ, ನೋಡ್ದೇನಪ್ಪ ನಮ್ಮ ರಂಗಮಾಮ ಏನೇನೋ ಕೆಲಸ ಮಾಡ್ತಾನೆ ಇರುತ್ತಲ್ಲ. ಹಾ, ಅಲ್ಲೇ ಮೆಣಸಿಕಾಯಿ ಸಸಿಗಳೆಲ್ಲ ಹಾಕಿದರೆ ಒಳ್ಳೆ ಚೆನ್ನಾಗೇನೇನೆ ನೋಡ್ರಿ, ಗೊಬ್ಬರ ಗಿಬ್ಬರ ಎಲ್ಲ ಹಾಕಿ ಅಬಾ ಬಾ ಬಾ ಅದೆಷ್ಟು ಚೆನ್ನಾಗಿ ಮೆಣಸಿಕಾಯಿ ಸಸಿಗಳೆಲ್ಲ ಆಗಿದಾವೆ. ಫಸ್ಲು ಏನು ಕಡಿಮೆ ಬರುತ್ತಾ ಇದ್ರಲ್ಲಿ? ಹಾ, ಬಿಗ್ಗಿಯಾಗೇನೇನೋ ಮಾಡೈತೆ ಎಲ್ಲ, ಸುಮ್ನಂತೂ ಇರಲ್ವಲ್ಲ ಇವರ ರಂಗಜ್ಜ. ಹಾ, ಏನೇನೋ ಒಂದೊಂದು ಕೆಲಸ ಮಾಡ್ತಾನೆ ಇರುತ್ತಪ್ಪ. ಹಾ,
ಏನ್ಲ ಪಾಪ ಜಗಣ, ಏನಪ್ಪ ಸಮಾಚಾರ? ಇತ್ತೀಚೆಗೆ ಒಂದ್ 3-4 ದಿವಸದಿಂದ ಏನೋ ಕಾಣ್ತಾನೆ ಇರಲ್ಲ, ಎತ್ಲಾಗ ಹೋಗಿದ್ದಲ್ಲ? ಹಾ, ಅಲ್ಲೇ 3-4 ದಿವಸ ಏನು ಒಂದ್ ವಾರದ ತರತಾನೆ ಆಯ್ತಪ್ಪ, ಕಾಣ್ತಾನೆ ಇರಿಲ್ಲಪ್ಪ, ಅದೆಲ್ಲೆಲ್ಲ ಹೋಗಿದ್ದೆ? ಹಾ
ರಂಗಜ್ಜ, ಎಲ್ಲೋಗನ ಎಲ್ಲೂ ಹೋಗಿರಲ್ಲ, ಮಂತಾವ್ಲೆ ಇದ್ದೆ ಕಣ ಜೋ. ಹ್ಞೂ, ಯಾಕ ಒಂದ್ 4-5 ದಿವಸದಿಂದ ಒಂದ್ ವಾರದಿಂದ ಇತ್ತೀಚೆಗೆ ಯಾಕ ಹುಷಾರಿರಲಿಲ್ಲ. ಹ್ಞೂ, ಒಂದ್ 2-3 ದಿವಸ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಬೇರೆ ಆಗಿದ್ದೆ. ಹ್ಞೂ, ಅದಕ್ಕೆ ನೀನ್ ಕಣ್ಣಿಗೆ ಬಿದ್ದಿಲ್ಲ ಕಣಿ ಹೇಳು. ಹೊಲತಾವ್ಲು ತೋಟತಾವ್ಲು ಎಲ್ಲೂ ಬಂದಿರಲ್ಲ, ಇವತ್ತಿನ್ನು ಆಚೆ ಕಡೆ ಬಂದಿದ್ದೀನಿ ನೋಡಪ್ಪ. ಹ್ಞೂ, ಅದಕ್ಕೋಸ್ಕರ ನಿನಗೆ ಕಣ್ಣಿಗೆ ಬಿದ್ದಿಲ್ಲ ಕಣಿ ಹೇಳು ನಾನು.
ಹೌದಲ್ಲ ಪಾಪ, ಹುಷಾರಿರ್ಲ್ವಲ್ಲ? ಅಯ್ಯೋ ದೇವ್ರೆ, ನನಗ್ ಗೊತ್ತೇ ಇಲ್ಲ ಕಣೆ ಹೇಳು. ಹ್ಞೂ, ಅದೇ ಯಾಕ್ಲ ಪಾಪ ಹುಷಾರಿಲ್ದಂಗ್ ಮಾಡ್ಕೊಂಡ್ಬಿಟ್ಟಿದ್ದೆ, ಏನಾಗಿತ್ತು ಅಂತದು? ಹಾ
ಯಾತು ಇಲ್ಲ ಕಣಿ ಹೇಳ್ ರಂಗಜ್ಜ ಅತ್ಲಾಗಿ. ಒಂದ್ ರೇಟು ನೆಂಟ್ರ ಮನೆಗೆ ಹೋಗಿದ್ದೆ ಅವತ್ತು. ಹ್ಞೂ, ಒಂದ್ ಫಂಕ್ಷನ್ ಇತ್ತು, ಅದಕ್ಕೆ ಹೋಗಿದ್ದೆ ಅವತ್ತು. ಅದೇನು ಯಾವ ನೀರು ಕುಡಿದ್ನೋ ಗೊತ್ತಿಲ್ಲ ಕಣಜ್ಜ. ಹ್ಞೂ, ಅವತ್ತಿಂದ ಯಾಕ ಒಂದ್ ಸ್ವಲ್ಪ ನೆಗಡೆ ಕೆಮ್ಮು ಶುರುವಾಯ್ತು. ಅದಾಗ್ತಾ ಆಗ್ತಾ ಒಂದ್ 2 ದಿವಸಕ್ಕೇನೆ ಸಿಕ್ಕಾಬಟ್ಟೆ ಜ್ವರ ಕಣಜ್ಜ. ಹ್ಞೂ, ಜ್ವರ ಅಂದ್ರೆ ಏನ್ ಕಡಿಮೆ ಜ್ವರ ಅಲ್ಲ ಕಣಿ ಹೇಳು. ಹ್ಞೂ ಹ್ಞೂ, ನನ್ನ ಜೀವಮಾನದಲ್ಲೂ ನೀನು ಇಂಥ ಜ್ವರ ಬಂದಿರಲ್ಲ. ಕೆಳಗಡೆಯಿಂದ ಮೇಲೆ ಹೇಳಕ್ಕಾಗ್ಲಿಲ್ಲ ಕಣಜೋ, ಒಂದ್ ನೈಟ್ ಜ್ವರ ಬಂದಿತ್ತು. ಹ್ಞೂ, ಬೆಳಿಗ್ಗೆ ಎದ್ದಾಡ್ಕೆಲ್ಲ ನಾನು ಹೋಗ್ಬಿಟ್ಟು ಆಸ್ಪತ್ರೆಗೆ ತೋರಿಸ್ತೀನಿ, ಒಂದ್ 2-3 ದಿವಸ ಅಡ್ಮಿಟ್ ಆಗ್ಬೇಕು ಕಣಪ್ಪ ಅಂತ ಡಾಕ್ಟ್ರ್ ಹೇಳಿರು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಹ್ಞೂ, ಅಡ್ಮಿಟ್ ಆಗಿ ಬಲು ಚೆನ್ನಾಗಿ ನೋಡಿರು ಕಣ ರಂಗಜ್ಜ. ಹ್ಞೂ, ಭಾಳ ಚೆನ್ನಾಗಿ ನೋಡಿರು, ಹೆಂಗ ಹುಷಾರಾಗ್ಬಿಟ್ಟೆ. ಹ್ಞೂ, ಹುಷಾರಾಗ್ಬಿಟ್ಟು ಈ ಕಡೆ ತೋಟದ ಕಡೆ ಬರೋಣ, ಹೊಲದ ಕಡೆ ಬಂದು ಅಡ್ಡಾಡ್ಕೊಂಡು ಬರೋಣ ಅಂತ ನಾನು ಹೊರಟಿದ್ದೆ. ನಮ್ಮ ಹೆಂಗಸ್ರಿದ್ದವರು ಬಾಯಿ ಬಂದಂಗೆ ಬೈದ್ಬಿಟ್ರು. ಹ್ಞೂ, ನೆನ್ಮೊನ್ನೆ ಏನು ಹುಷಾರಾಗಿದ್ದೀರಾ, ಸುಮ್ಮನೆ ಅಲ್ಲಿ ಇಲ್ಲಿ ಈ ಥಂಡಿ ಗಾಳಿಗೂ ಅದಕ್ಕೂ ಶೀತಕ್ಕೂ ಮಳೆ ಬೇರೆ ಬರ್ತೈತೆ, ಎಲ್ಲೂ ಹೋಗ್ಬಿಟ್ರಿ ಒಂದ್ 2-3 ದಿವಸ ಮಂತಾವ್ಲೆ ಇರ್ರಿ, ಏನೂ ಆಗಲ್ಲ, ನಾವು ಚೆನ್ನಾಗಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ಕೆಲಸ ಎಷ್ಟಾದ್ರೂ ಮಾಡ್ಕೋಬೋದು ಅಂತ ಹೇಳಿರು. ಅದಕ್ಕೆ ಒಂದ್ ವಾರದಿಂದ ಎಲ್ಲೂ ತಿರ್ಗಾಡಿರಿಲ್ಲ ಕಣ್ರಂಗಜ್ಜ. ಹ್ಞೂ, ಇವಾಗ ಒಂದ್ ಸ್ವಲ್ಪ ಉತ್ತಮ ಆಗಿದ್ದೀನಿ, ಆರಾಮಾಗಿದ್ದೀನಿ. ಹ್ಞೂ, ಅದಕ್ಕೆ ಒಂದ್ ಗಳಿಗೆ ಹಿಂಗೆ ಮಂತ ವೇಟ್ ಅಂತ ಕೂತ್ಕೊಂಡ ಹೇಳು ಬೇಜಾರಾಗ್ತಿತ್ತು, ಒಂದ್ ಗಳಿಗೆ ಹಿಂಗೆ ಅಡ್ಡಾಡ್ಕೊಂಬರೋಣಂತ ಬಂದೆ.
ಅಲ್ಲ ಜಗಣ, ನಿನಗ್ ಬುದ್ಧಿ ಇಲ್ವಲ್ಲ ನಿನಗೆ? ಆ ತಿರ್ಗಾ ಸ್ವಾನಗೀನೆ ಇಟ್ಕೊಂಡು ತಿರ್ಗಾ ಮಳೆಗಿಳೆ ಬರಂಗ್ ಆಗೈತೆ ಅಂತದ್ರಲ್ಲಿ ನೀನು ಇವಾಗ ಬಂದಿದ್ದೀರಲ್ಲ ಮನೆಯಿಂದ ಆಚೆ ಕಡೆ ಹುಷಾರಿಲ್ಲ ಅಂತ ಹೇಳ್ತೀಯ? ಆ ತಲೆಗೆ ಒಂದಿಟ್ಟು ಟೋಪಿ ಗೀಪಿ ಹಾಕೊಂಡು, ಆ ಒಂದ್ ಸ್ವಲ್ಪ ಟವಲ್ ಗಿವಲ್ ಹಾಕೊಂಡ ಛತ್ರಿ ಗಿತ್ರಿ ಏನಾರ ತಗೊಂಬರೋದಲ್ವಲ್ಲ ನೀನ್ ಬರದ್ ಬಂದೀಯ? ಆ ಅಯ್ಯ ಅಯ್ಯ ಅಯ್ಯ, ಏನ್ ಹುಡುಗರು ಆಗಿದೆ ರೀ, ಏನ್ರಪ್ಪ ಅತ್ಲಾಗಿ ನಿಮ್ಗೆ ಏಟ್ ಹೇಳಿರು ಅಷ್ಟೇ ಕಂಡ್ರು ಬುದ್ಧಿ ಇಲ್ಲ ನಿಮ್ಗೆ. ಸರಿ ಕಣ, ಆಯ್ತ್ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ನಡಿ, ಮಂತ ಬರ್ತಿದ್ದೀನಿ ನಾನು ಮನೆಗೆ ಹೋಗ ನಡಿಯೋ, ಸಾಕು, ಜಾಸ್ತಿ ತಿರ್ಗಾಡ್ಬೇಡ. ಈ ಗಾಳಿಗೂ ಥಂಡಿ ಗಾಳಿ ಬೀಸ್ತಿರೋದಕ್ಕೂ ಅದಕ್ಕೂ ನೀನು ಜ್ವರ ಬಂದಿರೋದು, ನೀನು ಹಿಂಗ್ ತಿರ್ಗಾಡಿದ್ರೆ ಆಗುತ್ತಲ್ಲ. ಆ ನಡಿ.
ಏನ್ ಮಾಡೋಣ ಹೇಳ್ ರಂಗಜ್ಜು, ನನಗೂ ಮಂತವ ಕುಂತು ಕುಂತು ಬೇಜಾರಾಯ್ತು. ಅದಕ್ಕತ್ಲಾಗ ಒಂದ್ ಗಳಿಗೆ ಹಿಂಗೆ ಅಡ್ಡಾಡ್ಕೊಂಡ್ ಬರೋಣಂತ ಬಂದೆ ಕಣ್ ಹೇಳು. ಹ್ಞೂ, ಇನ್ನೇನ್ ಹೋಗೋಣ ಮನೆಗೆ ನಡಿ. ಈರುಳ್ಳಿ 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 ಬರ್ರಕ್ಕೋ ಬರ್ರಕ್ಕೋ, ಈರುಳ್ಳಿ ಈರುಳ್ಳಿ ತಗೋ ಬರ್ರಿ. ಈರುಳ್ಳಿ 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 ಬೆಳ್ಳುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ, 100 ರೂಪಾಯಿಗೆ 4 ಕೆಜಿ ಈರುಳ್ಳಿ, 100 ರೂಪಾಯಿಗೆ 4 ಕೆಜಿ ಈರುಳ್ಳಿ. ಬನ್ನಿ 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 ತಗೋ ಬರ್ರಿ, ಬರ್ರಕ್ಕೋ ಬರ್ರಿ ಬರ್ರಿ.
ಅಪ್ಪ ಈರುಳ್ಳಿ ಹೆಂಗಪ್ಪ ಕೆಜಿ, ಏನ್ ರೇಟ್ ಕೊಡ್ತಿದ್ಯೋ? ಆ
ಕಯ್ಯ ಬಾರಕಯ್ಯ ಕೊಡ್ತೀನಿ ರೇಟ್, ನೀನೇನ್ ತಲೆ ಕೆಡಿಸ್ಕೋಬೇಡ, ರೇಟ್ ನೋಡಿ ಹೆಚ್ಚು ಕಮ್ಮಿ ಹಾಕೊಡ್ತೀನಿ ಬಾರಕಯ್ಯ ತಗ. ಎಷ್ಟಕ್ಕ, ಎಷ್ಟು ಕೆಜಿ ತಗೊಂತೀರಾ? 100 ರೂಪಾಯಿಗೆ 4 ಕೆಜಿ ಕಣಕೋ. ಹ್ಞೂ, ಜಾಸ್ತಿ ಏನಿಲ್ಲ ಕಣ ಬಾರಕ, ರೇಟ್ ಕಡಿಮೆ ಆಗೈತೆ. ಹ್ಞೂ ನೋಡ್ ತಗ ಬಾರಕ.
ಇದೇನಣ್ಣ ಹಿಂಗ್ ಹೇಳ್ತಿದ್ಯಾ ರೇಟ್ನ ನೀನು? ಮೊನ್ನೆ ಯಾರೋ ಬಂದಿದ್ರಪ್ಪ, ಅವತ್ತು ನಮ್ಮೂರವರೆಲ್ಲ ತಗೊಂಡ್ರು 100 ರೂಪಾಯಿಗೆ 5 ಕೆಜಿ ಹಂಗ ಈರುಳ್ಳಿ ತಗೊಂಡು ಹೋಗಿದ್ದಾರೆ. ಹ್ಞೂ, ಕೊಟ್ಟು ಹೋಗಿದ್ದಾರೆ, ಎಲ್ಲಾರು ತಗೊಂಡಿದ್ದಾರೆ. ಅಂತದ್ರಲ್ಲಿ ನೀನ್ ಇವಾಗ 100 ರೂಪಾಯಿಗೆ 4 ಕೆಜಿ ಅಂತ ಹೇಳ್ತಿದ್ಯಲ್ಲಪ್ಪ. ಹೋಗಪ್ಪ ಅತ್ಲಾಗಿ. ಹ್ಞೂ, ನಾನೇನಪ್ಪ ಈರುಳ್ಳಿ ತಗೋಣ ಒಂದ್ 100 ರೂಪಾಯಿಂದು ಅಂತ ನೋಡೋಣ, ಒಂದ್ 5 ಕೆಜಿ ಕೊಟ್ರೆ ತಗೋಣ ಅಂತ ಬಂದ್ರೆ ನೀನು 100 ರೂಪಾಯಿಗೆ 4 ಕೆಜಿ ಅಂತ ಹೇಳ್ತಿದ್ಯಾ? ಹಾ, ಹೋಗಪ್ಪ, ಅವ್ರು ಇನ್ನೊಂದ್ ದಿವಸ ಬಂದಾಗ ಅವ್ರ ಹತ್ರ ತಗೊಳ್ತೀವಿ, ಇನ್ನೇನ್ ಮಾಡಕ್ಕಾಗುತ್ತೆ. ಹ್ಞೂ.
ಹಂಗಲ್ ಕಣಕ, ರೇಟು ಒಂದೇ ಸಮನೆ ಇರಲ್ಲ ಕಣಕ, ಕೆಲವು ದಿವಸ ಕಡಿಮೆ ಆಗುತ್ತೆ, ಹ್ಞೂ ಕೆಲವು ದಿವಸ ಜಾಸ್ತಿ ಆಗುತ್ತೆ ಕಣಕ. ಅದಕ್ಕೋಸ್ಕರ ನಾವು ನೆನ್ನೆ ಇನ್ನೊಂದು ಮಾಲ್ ಹಾಕ್ಸಿರೋದು, ಹಂಗಾಗಿ ರೇಟ್ ಒಂದ್ ಸ್ವಲ್ಪ ಜಂಪ್ ಆಗೈತೆ ಕಣಕೋ. ಹ್ಞೂ, ಅದಕ್ಕೋಸ್ಕರ 1 ಕೆಜಿ ಕಡಿಮೆ ಬರ್ತಿದೆ ಅಷ್ಟೇ. ಹ್ಞೂ, ನಾನು ಮೊನ್ನೆ ಎಲ್ಲ ಊರ್ ಕಡೆ ಬೇರೆ ಕಡೆ ಎಲ್ಲ ವ್ಯಾಪಾರ ಮಾಡ್ಕೊಂಡ್ ಬಂದಲ್ಲ, ನಾನು ಹಂಗೆ 100 ರೂಪಾಯಿಗೆ 5 ಕೆಜಿ ಹಂಗೆ ಕೊಟ್ಕೊಂಡ್ ಬಂದಿರೋದು. ಹ್ಞೂ, ಇವಾಗ ಆಗಲ್ ಕಣಕ, ರೇಟು ಜಾಸ್ತಿ ಆಗ್ಬಿಟ್ಟೈತೆ. ಹ್ಞೂ, ಅದಕ್ಕೋಸ್ಕರ ಇವಾಗಂತೂ ಕೊಡಕ್ ಆಗಲ್ ಕಣಕ, ಬೇಜಾರ್ ಮಾಡ್ಕೋಬೇಡ್ರಿ. 100 ರೂಪಾಯಿಗೆ 4 ಕೆಜಿ ಐತೆ ಅಕ್ಕ. ಇನ್ನೊಂದು ಇಲ್ಲಿ ನಂದು ಮೀಡಿಯಮ್ಮು ಚಿಕ್ಕದು ಸಣ್ಣದು ಗೆಡ್ಡೆ ಹಂಗಲ್ಲ ಕಣಕ, ಎಲ್ಲ ದೊಡ್ಡ ಗೆಡ್ಡೆನೇ ಇರೋದು. ಈರುಳ್ಳಿ ಗೆಡ್ಡೆ ಬಲು ಚೆನ್ನಾಗಿದಾವೆ. ಹಾ, ಎಲ್ಲ ಸೈಜ್ ನೋಡಕ್ಕ, ಒಂದೇ ಒಂದು ಕೊಳ್ತಿರೋದು ಮೆಟೀರಿಯಲ್ಸ್ ಏನು ಬರಲ್ಲ, ಬಹಳ ಚೆನ್ನಾಗಿದಾವೆ. ತಗೊಳಕ, 100 ರೂಪಾಯಿಗೆ 4 ಕೆಜಿ ಹಂಗೆ ಹಾಕೊಡ್ತೀನಿ.
ಇಲ್ಲ ಕಣ್ ಬಿಡೋಣ. ಹ್ಞೂ, 100 ರೂಪಾಯಿಗೆ 5 ಕೆಜಿ ಹಂಗ ಹಾಕೊಟ್ರೆ ನೋಡಪ್ಪ. ನಾನು ಒಬ್ಳೆ ಅಲ್ಲ, ನಮ್ಮೂರವರೆಲ್ಲ ಇನ್ನು ಹೆಂಗಸ್ರುಗಳೆಲ್ಲ ತಗೊಂಡವ್ರಿದ್ದಾರೆ ಬಹಳ ಜನ, ಅವ್ರಿಗೆಲ್ಲರಿಗೂ ಹೇಳ್ತೀನಿ. ಹ್ಞೂ, ಎಲ್ಲಾರು ತಗೊಳ್ತೀವಿ. ನೀನು 100 ರೂಪಾಯಿಗೆ 4 ಕೆಜಿ ಅಂದ್ರೆ ಗೆಡ್ಡೆಗಳೇನ್ ಚೆನ್ನಾಗಿದಾವೆ, ಈರುಳ್ಳಿ ಗೆಡ್ಡೆ ಬರು ಚೆನ್ನಾಗಿದಾವೆ. ಹ್ಞೂ, 100 ರೂಪಾಯಿಗೆ ಒಂದ್ 5 ಕೆಜಿ ಹಂಗ ಹಾಕೊಡ್ತೀವಿ ಅಂದ್ರೆ ನೋಡು. ಹ್ಞೂ, ಜಾಸ್ತಿ ಒಂದ್ 30-40 ಕೆಜಿ ಎಲ್ಲಾರು ತಗೊಳ್ತೀವಿ. ಹ್ಞೂ, ಎಲ್ಲಾರು ಬಹಳ ಜನ ಇದೀವಿ ನಾವು ತಗೊಳೋರು.
ಎಲ್ಲಾರು ತಗೊಳ್ತೀವಿ. ನೀನು ಇಷ್ಟೊಂದು ರೇಟು ಇದ್ ಮಾಡ್ಬಿಟ್ರೆ ಬಹಳ ಕಷ್ಟ ಆಗ್ಬಿಡುತ್ತೆ ಕಣಪ್ಪ. 100 ರೂಪಾಯಿಗೆ ಬರೀ 4 ಕೆಜಿ ಕೊಡ್ತೀನಂದ್ರೆ ಯಾರು ತಗೊಳಲ್ಲ ಹೇಳು. ಬೇಕಾದ್ರೆ ನೋಡು, ಇನ್ನೊಂದ್ ಕೆಜಿ ಎಕ್ಸ್ಟ್ರಾ ಸೇರಿಸ್ಬಿಟ್ಟು 100 ರೂಪಾಯಿಗೆ 5 ಕೆಜಿ ಹಂಗ ಹಾಕ್ಕೊಡು, ಬೇಕಾದ್ರೆ ತಗೊಳ್ತೀವಿ ನೋಡು.
ಹ್ಞೂ, ಇಲ್ ಕಣಕ ಆಗಲ್ಲ. ಹ್ಞೂ, ಬರಲ್ಲ ಕಣಕ, ಬೇಜಾರ್ ಮಾಡ್ಕೋಬೇಡ. ಬೇಕಾದ್ರೆ ಇನ್ನೊಂದ್ ದಿವಸ ಬೇಕಾದ್ರೆ ರೇಟ್ ಏನಾರು ಕಡಿಮೆ ಆದ್ರೆ ಬೇಕಾದ್ರೆ ಕೊಟ್ಟು ಹೋಗ್ತೀನಿ ಕಣಕ. ಹ್ಞೂ, ರೇಟು ನೋಡಕ ಬೇಕಾದ್ರೆ ಈರುಳ್ಳಿ ಗೆಡ್ಡೆ ನೋಡಕ ಹೆಂಗಿದಾವೆ, ಫುಲ್ ಕ್ವಾಲಿಟಿ ಇರೋವು ಕಣಕ ಅವು. ಹ್ಞೂ, ನಿನ್ನೆ ಇನ್ನು ಮಾಲ್ ಹಾಕ್ಸಿರೋದು ಬಲು ಚೆನ್ನಾಗಿದಾವೆ ಈರುಳ್ಳಿ ಗೆಡ್ಡೆಗಳು ಮಾತ್ರ. ಹ್ಞೂ, ಎಲ್ಲ ಬೇಕು, ಎಂಥದ್ ಬೇಕಂತ ಇಲ್ಲ, ಒಂದೇ ಒಂದು ವೇಸ್ಟ್ ಹೋಗಲ್ಲ, ಹಂಗಿದಾವೆ ಈರುಳ್ಳಿ ಗೆಡ್ಡೆ. ಕಡಿಮೆಗೆ ಮಾಡ್ಕೊಡಕ್ ಆಗಲ್ಲ ಕಣಕ, ನನಗೂ ಲಾಸ್ ಆಗುತ್ತೆ. ಹ್ಞೂ, ನಮ್ ಕಷ್ಟನೂ ಅರ್ಥ ಮಾಡ್ಕೋಬೇಕು ಕಣಕ ನೀವು. ಹ್ಞೂ.
ಬರುತ್ ಕಣ್ ಕೊಡೋಣ, ಏನು ಆಗಲ್ಲ. 100 ರೂಪಾಯಿಗೆ 5 ಕೆಜಿ ಹಂಗೆ ನೀನ್ ಅದೆಷ್ಟು ಮಾತಾಡ್ತೀಯ ನೀನು? 100 ರೂಪಾಯಿಗೆ ನೋಡಪ್ಪ 5 ಕೆಜಿ ಹಂಗೆ ಕೊಟ್ಟೋದ್ರೆ ಬೇಕಾದ್ರೆ ನಾವು ತಗೊಳ್ತೀವಿ, ಇಲ್ಲ ಅಂದ್ರೆ ಇಲ್ಲ ಕಣಪ್ಪ. ನಾವಂತೂ ತಗೊಳಲ್ಲ. ಹೋಗು, ಬೇರೆ ಯಾರು ತಗೊಳದಿದ್ರೆ ತಗೊಳ್ಳಿ.
ಈಗಳಕ್ಕ ನಮ್ ಕಷ್ಟನೂ ಒಂದ್ರಿಟ್ಟು ಅರ್ಥ ಮಾಡ್ಕೋಬೇಕಣಕ ನೀವೂನು. ನಾವು ಒಂದ್ ಸ್ವಲ್ಪ ಲಾಭ ಮಾಡ್ಕೋಬೇಕಲ್ವೇನಕ್ಕ? ನಮ್ಗೆ ಎತ್ಲಾಗಿಂದ ಬರುತ್ತೆ ನೋಡು. ನಾವು ಬೆಳಿಗ್ಗೆ ಎದ್ಗಟ್ಟಿಗೆಲ್ಲೇನೆ ನಾವು ಎಲ್ಲದನ್ನು ಲೋಡ್ ಮಾಡ್ಕೊಂಡು ಬೇರೆ ಕಡೆಯಿಂದ ಎಲ್ಲ ಮಾಲ್ ಹಾಕ್ಸ್ಕೊಂಡು ಲೋಡ್ ಮಾಡ್ಕೊಂಡು ಆಟೋಗ್ ಡೀಸೆಲ್ ಹೆಂಗ್ ಕಡಿಮೆ ಆಗುತ್ತೇನಕ್ಕ? ಊರ್ ಊರ್ ಸುತ್ಕೊಂಡು ಬರ್ತೀವಿ. ಹ್ಞೂ, ಲಾಸ್ ಆಗುತ್ತೆ ಕಣಕೋ. ಹ್ಞೂ, ಹಂಗಾಗಿ ಹೇಳ್ತಿರೋದು. ನಾನೇ ಜಾಸ್ತಿ ಏನ್ ರೇಟ್ ಹೇಳ್ತಿಲ್ಲ ಕಣಕ, 100 ರೂಪಾಯಿಗೆ 4 ಕೆಜಿ ಅಷ್ಟೇ ತಗೊಳಕ್ಕ. ನೋಡ ಆಚು ಇನ್ನೊಂದ್ ದಿವಸ ಬೇಕಾದ್ರೆ ಕಡಿಮೆ ಆಗಿದ್ರೆ ರೇಟ್ ಬೇಕಾದ್ರೆ 1-1.5 ಕೆಜಿ ಜಾಸ್ತಿ ಅನ್ನಂಗೆ ಹಾಕ್ಕೊಡ್ತೀನಿ. ಇವಾಗಂತೂ ಆಗಲ್ಲ ಕಣಕ. ಹ್ಞೂ.
ನಮ್ ನೇತ್ರಮ್ಮ ಏನೋ ವ್ಯಾಪಾರ ಮಾಡ್ತಿರಂಗಿದಾಳೆ. ಈರುಳ್ಳಿ ತಗೊಳ್ತಿದ್ದಾಳೆ ಕಣಮ್ಮ, ಈರುಳ್ಳಿನೂ ಅಬ್ಬಬ್ಬಬ್ಬ ಪರವಾಗಿಲ್ಲ ಕಣಪ್ಪ. ಅಮ್ಮಣಿ ಸರೋಜಮ್ಮ, ನಮ್ಮಂದ್ಲು ಈರುಳ್ಳಿ ಇಲ್ಲ ಅಂತ ಹೇಳ್ತಿದ್ದೆ ಅಲ್ವಾ ಮೊನ್ನೆ? ನಿಮ್ಮ ಮಾಮ ಸಂತೆಲ್ ತಗೊಂಬಂದಿಲ್ಲ ಅಂತ ಬೇರೆ ಹೇಳ್ತಿದ್ದೆ, ತಗೊಂತೀಯನಮ್ಮ? ಅದೇನು ಈರುಳ್ಳಿ ಗೆಡ್ಡೆಗಳು ಚೆನ್ನಾಗಿರಂಗಿದಾವೆ ನೋಡ್, ತಗೊಳಣ ತಡಿ. ಅಮ್ಮಣಿ ನೇತ್ರಮ್ಮ, ಈರುಳ್ಳಿ ತಗೊಳ್ತಿದ್ಯಾ? ಹೆಂಗಂತ ಕೆಜಿ ರೇಟ್ ಹೆಂಗೆ ಅಮ್ಮಣಿ? ಬಾರ್ ಗೌರಜ್ಜಿ, ಈರುಳ್ಳಿ ತಗೊಳ್ತಿದ್ದೆ. ರೇಟು 100 ರೂಪಾಯಿ 4 ಕೆಜಿ ಅಂತ ಕಣ್ ಗೌರಜ್ಜಿ. ಅದಕ್ಕೆ ನಾನು ಈರುಳ್ಳಿ ಗೆಡ್ಡೆಗಳು ಬಲು ಚೆನ್ನಾಗೈತೆ, ಅದಕ್ಕೆ ನಾನು ನೋಡಿ ಒಂದ 100 ರೂಪಾಯಿಗೆ 5 ಕೆಜಿ ಮಾಡ್ಕೊಡಪ್ಪ ಅಂತ ಹೇಳ್ತಿದ್ದೀನಿ. ಅವಣ್ಣ ನೋಡಿದ್ರೆ 100 ರೂಪಾಯಿಗೆ 5 ಕೆಜಿ ಕಣಕ, 5 ಕೆಜಿ ಬರಲ್ಲ, 100 ರೂಪಾಯಿಗೆ 4 ಕೆಜಿ ಹಂಗ್ ಕೊಡ್ತೀನಿ ಕಣಕ, ಬೇಕಾದ್ರೆ ತಗೊಳದಿದ್ರೆ ತಗೊಳ್ರಿ, ಇಲ್ಲ ಅಂದ್ರೆ ಕೊಡಲ್ಲ ಕಣಕ ಅಂತ ಹೇಳ್ತಿದ್ದಾನ ಹುಡುಗ. ನಾನು ಕೊಡ್ಲ ಪಾಪ, ಏನು ಆಗಲ್ಲ, ಒಂದ ಇನ್ನೊಂದ್ ಕೆಜಿ ಜಾಸ್ತಿ ಹಂಗ ಹಾಕ್ಕೊಡು, 100 ರೂಪಾಯಿಗೆ 5 ಕೆಜಿ ಹಂಗ್ ಕೊಡೋ ಪಾಪ ಅಂತ ಹೇಳ್ತೀನಿ. ಅಣ್ಣ ಹಾಕ್ಕೊಡಲ್ಲ ಅಂತ ಹೇಳ್ತಿದಾರೆ, ಏನ್ ಮಾಡೋದು ಏನೋ ಒಂದು ಗೊತ್ತಾಗ್ತಿಲ್ಲ. ತಗೋಣ ಬೇಡ ಅತ್ಲಾಗಿ ಮೊನ್ನೆ ಬಂದಿದ್ರಲ್ಲ ಅವ್ರು ನೋಡಿದ್ರೆ 100 ರೂಪಾಯಿಗೆ 5 ಕೆಜಿ ಹಂಗ್ ಕೊಟ್ಟೋದ್ರು. ಈ ಅಣ್ಣ ನೋಡಿದ್ರೆ 100 ರೂಪಾಯಿಗೆ 4 ಕೆಜಿ ಯಾಕ ಕಡಿಮೆ ಮಾಡಲ್ಲ ಅಂತ ಹೇಳ್ತಿದಾರ. ಏನ್ ಮಾಡೋಣ ಹೇಳು?
ಏಯ್ ಈಗಲೇ ಅಮ್ಮಣ್ಣಿ ನೇತ್ರಮ್ಮ, ಈರುಳ್ಳಿ ಗೆಡ್ಡೆ ಬಲು ಚೆನ್ನಾಗಿದಾವೆ. ದಪ್ಪನವು ಗೆಡ್ಡೆ ಇದಾವೆ, ಬಹಳ ಚೆನ್ನಾಗೈತೆ. ಅಮ್ಮಣ್ಣಿ, ನಾನು ಹೇಳೋದ್ ಮಾತು ಕೇಳಿಲಿ. ಎಲ್ಲಾರ್ ಕಡೆನೂ ಮಾರ್ತಿರೋದೇ 100 ರೂಪಾಯಿಗೆ ನಾಲ್ಕಂಗೆ. ಪಾಪ ಅವ್ರಿಗೂ ಲಾಸ್ ಆಗದ್ ಬೇಡ, ತಗ ಸುಮ್ಕೆ. ಅದೆಷ್ಟ್ ಚೌಕಾಸಿ ಮಾಡ್ತೀಯ, ಜಾಸ್ತಿ ಚೌಕಾಸಿ ಮಾಡಬಾರ್ದು ಪಾಪ. ಅವರು ಏನೋ ವ್ಯಾಪಾರಸ್ಥರು ಕಷ್ಟಪಟ್ಟೆ ಅಲ್ವೇನಮ್ಮ, ಏನೋ ನಾಲ್ಕು ಕಾಸು ದುಡಿಯಕ್ಕೆ ಅವರು ಆಸೆಯಿಂದ ಬಂದಿರ್ತಾರೆ ಪಾಪ. ಅವ್ರಿಗೂ ಖರ್ಚು ವೆಚ್ಚಗಳು ಆಗ್ತವೆ ಜಾಸ್ತಿ. ಇರ್ಲಿ, 100 ರೂಪಾಯಿ 4 ಕೆಜಿ ಹಂಗೆ ತಗೊಳನ್ ಕಣಿ ಹೇಳು, ಚೆನ್ನಾಗೈತೆ ಈರುಳ್ಳಿ ಗೆಡ್ಡೆ. ಗೌರಜ್ಜಿ, ಇದೊಳ್ಳೆ ಸರಿಯಾಗಿ ಹೇಳಿದೆ ನೀನ್ ಇವಾಗ. ನಾನು 100 ರೂಪಾಯಿಗೆ 5 ಕೆಜಿ ಹಂಗೆ ಇನ್ನೇನು ಅವಣ್ಣ ಕೊಡಕ್ ರೆಡಿ ಆಗಿರುತ್ತೆ. ನಾನ್ ತಗೊಳಣ 100 ರೂಪಾಯಿಗೆ 5 ಕೆಜಿ ಅಂತ ಹೇಳಿದ್ರೆ ನೀನ್ ಬಂದ್ಬಿಟ್ಟು 100 ರೂಪಾಯಿ 4 ಕೆಜಿ ಹಂಗೆ ಹೇಳ್ತಿದ್ಯಾ? ಸುಮ್ಕಿರಜಿ.
ಅಜಯ್ ಬೇಜಾರು ಮಾಡ್ಕೋಬೇಡ ಕಣಜ್ಜಿ. ಹ್ಞೂ, ಇನ್ನೊಂದು ದಿವಸ ಬೇಕಾದ್ರೆ ನಾನು ರೇಟ್ ಕಡಿಮೆ ಆದಾಗ ಬೇಕಾದ್ರೆ ನಾನು ಒಂದು ಸ್ವಲ್ಪ ನೋಡಿ ಹೆಚ್ಚು ಕಮ್ಮಿ ಬೇಕಾದ್ರೆ ಹಾಕ್ಕೊಡ್ತೀನಿ. ಇವಾಗ 100 ರೂಪಾಯಿಗೆ 4 ರೂಪಾಯಿ 4 ಕೆಜಿ ಹಂಗೆ ಕೊಡ್ತಿದ್ದೀನಿ. ತಗೊಳಜ್ಜಿ ಇರ್ಲಿ. ಹ್ಞೂ, ಬೇಜಾರು ಮಾಡ್ಕೋಬೇಡ.
ಕಣ್ಲ ಪಾಪ, ತಗೊಳ್ತೀವಿ. ಈರುಳ್ಳಿ ಗೆಡ್ಡೆಗಳೆಲ್ಲ ಕರೆಕ್ಟಾಗಿ ಚೆನ್ನಾಗಿದಾವ್ ತಾನೆ ಮತ್ತೆ? ಕೊಳ್ತಿರೋವು ಎಂತ ಎಂತ ಬೇಕಂತಾರ ಹಾಕಿಕ್ಕಿಯ ಮತ್ತೆ. ಒಂದ್ ಸ್ವಲ್ಪ ನೋಡಿ ಚೆನ್ನಾಗಿರೋ ಈರುಳ್ಳಿ ಗೆಡ್ಡೆ ಹಾಕ್ಕೊಟ್ರೆ ಬೇಕಾರೆ ನೋಡಪ್ಪ. ಒಂದ 4 ಕೆಜಿ ನಮಗೂ ಒಂದ್ 100 ರೂಪಾಯಿಂದ ಬೇಕಿತ್ತು. ನಮ್ಮ ಹುಡುಗಿ ನೇತ್ರಮ್ಮ ಒಂದ 100 ರೂಪಾಯಿ ತಗೊಳ್ತಾಳೆ. ಇನ್ನು ತಗೊಳೋರೆಲ್ಲ ಇದಾರಪ್ಪ. ಗೆಡ್ಡೆಗಳು ಮಾತ್ರ ಬಲು ಚೆನ್ನಾಗಿರ್ಬೇಕು. ಮತ್ತೆ ಎಂತ ಬೇಕಂತ ಹಾಕಿರ ಮಾತ್ರ ಇನ್ನೊಂದ್ ದಿವಸ ಬಂದ್ರೆ ಮಾತ್ರ ಇನ್ನೊಂದ್ ಅರ್ಧ ಮುಕ್ಕಾಲ್ ಕೆಜಿ ಜಾಸ್ತಿ ಅನ್ನಂಗೆ ಹಾಕ್ಸ್ಕೊಂಡು ಹೋಗ್ತೀವಿ ಮತ್ತೆ. ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಿದೀನಿ, ಚೆನ್ನಾಗಿರೋದ್ ಕೊಡ್ಬೇಕು ನೋಡು.
ಹೇಳಜ್ಜಿ, ನಾನು ನೋಡು ಎಂಥದ್ದು ಬೇಕಂತದೆಲ್ಲ ಹಾಕಕ್ ಹೋಗಲ್ಲ ಕಣಜ್ಜಿ. ಹ್ಞೂ, ಹಂಗೇನಾರು ಇದ್ದಿದ್ರೆ ಬೇಕಾದ್ರೆ ಎಂಥವು ಬೇಕು, ಸಣ್ಣವು ಸಖತ್ತು ಸಣ್ಣವು ಅವು ಮೀಡಿಯಮ್ಮು ಅಂಥವೆಲ್ಲ ಹಾಕ್ಬಿಟ್ಟು ಬೇಕಾದ್ರೆ ಇನ್ನೊಂದು ಅರ್ಧ ಮುಕ್ಕಾಲು ಕೆಜಿ ಜಾಸ್ತಿ ಅನ್ನಂಗೆ 100 ರೂಪಾಯಿಗೆ ಜಾಸ್ತಿ ಅನ್ನಂಗೆ ಕೊಟ್ಟು ಹೋಗ್ತಿದ್ದೆ ಬೇಕಾದ್ರೆ ನಾನು. ಹ್ಞೂ, ಏನಂದ್ರೆ ನನ್ನ ಹತ್ರ ಮಾಲ್ ಹಂಗಿರ್ತಾವ ಕಣಜ್ಜಿ, ಒಳ್ಳೆ ಒರಿಜಿನಲ್ಲು ಚೆನ್ನಾಗಿರೋವಂಥದ್ದೇ ಮಾಲ್ಗಳು, ಒಂದೇ ಒಂದು ಗೆಡ್ಡೆನೂ ವೇಸ್ಟ್ ಆಗಲ್ಲ ಕಣ್ ಗೌರಜ್ಜಿ. ಹ್ಞೂ, ಹಂಗಿದಾವೆ ಈರುಳ್ಳಿ ಗೆಡ್ಡೆಗಳು, ಬಲು ಚೆನ್ನಾಗೈತೆ, ತಗಳಜ್ಜಿ ಇರ್ಲಿ. ಹ್ಞೂ, ಅವ ಅಕ್ಕ ಯಾಕೆ ಹಂಗ ಆಡ್ತೈತೆ ಏನಪ್ಪ ನೇತ್ರಕಯ್ಯ. ಅಕ್ಕವು ತಗಳಕ ಇರ್ಲಿ, ಇನ್ನೊಂದ್ ದಿವಸ ಬೇಕಾದ್ರೆ ನಾನು ರೇಟ್ ಹೆಚ್ಚು ಕಮ್ಮಿ ಹಾಕೊಡ್ತೀನಿ. ಇವಾಗ ರೇಟು ಕಡಿಮೆ ಆಗಿಲ್ಲ ಕಣಕ್ಕ, ಅದು ಕೇಳ್ತಿರೋದು. 100 ರೂಪಾಯಿಗೆ 4 ಕೆಜಿ ಹಂಗೆ ಕೊಡ್ತೀನಿ, ಸುಮ್ಮನೆ ತಗಳಕ ಇರ್ಲಿ. ಹ್ಞೂ
ಸರಿ ಕಣ, ಹಾಕೊಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ಎಲ್ಲಾರು 100 ರೂಪಾಯಿಗೆ 5 ಕೆಜಿ ಅಂತ ಕೊಟ್ಟು ಹೋಗ್ತಿದ್ದಾರೆ, ನೀನ್ ನೋಡಿದ್ರೆ ನೀನು ಹಿಂಗೆ ಹೇಳ್ತಿದ್ಯಪ್ಪ. ಸರಿ ಸರಿ ಆಯ್ತು ಕೊಡಿ, ಇನ್ನೇನ್ ಮಾಡಕ್ಕಾಗುತ್ತೆ.
ತಗಳಜ್ಜಿ, ಇದರಲ್ಲಿ 4 ಕೆಜಿ ಐತೆ. ಹ್ಞೂ ನೋಡ್ರಿ. ಹ್ಞೂ ಅಕ್ಕ, ನಿಮ್ಗೂ ಕೊಡೋನೇನಕ್ಕ? 4 ಕೆಜಿ ಕೊಡೋಣ, ನಿಮ್ಗೂ ಬೇಕೇನಕ್ಕ ಈರುಳ್ಳಿ?
ಏನ್ ತಗೊಂಬಾರಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ನಮ್ ಗೌರಜ್ಜಿನ ಬಂದು ತಗೊಂಡೈತೆ ಅಂದ್ಮೇಲೆ ನಾವಿನ್ನೇನ್ ಮಾತಾಡಕ್ಕಾಗಲ್ಲ. ತಗೊಂಬ ಇಲ್ಲಿ ಒಂದ್ 100 ರೂಪಾಯಿ ಕೊಡು ನಮ್ಗೂ.